ನೀವು ಹೇಳಿದ್ರಿ ತಾಯಿ ಸೀನ್ ಬಂದಾಗ ಬ್ಯಾಕ್ ಎಂಡಲ್ಲೂ ಒಂದಷ್ಟು ವಿಷಯಗಳು ಕನೆಕ್ಟ್ ಆಗುತ್ತೆ, ಎಲ್ಲದನ್ನೂ ಹೇಳಕ್ಕಾಗಲ್ಲ, ಬಟ್ ಒಂದಷ್ಟು ವಿಷಯಗಳನ್ನ ಹೇಳುವಂತ ಪ್ರಯತ್ನ ಮಾಡ್ತೀನಿ ಅಂತ. ಎಂಡಲ್ಲಿ ಒಂದು ವಿಷಯ ಹೇಳ್ತೀರಾ, ಲವ್ ಓಕೆ, ಮದ್ವೆ ಬೇಡ ಅನ್ನೋ ತರ ಏನು, ಅದಕ್ಕೂ ಇದಕ್ಕೂ ಏನಾದ್ರು ಸಂಬಂಧ ಇದೆಯಾ ಸರ್?
ಏನ್ ಗೊತ್ತಾ, ನಾವು ಅದನ್ನ ಅಷ್ಟೊಂದು ಆಲೋಚನೆ ಮಾಡಿ ಮಾಡಿರೋ ಅದು ಡೈಲಾಗ್ ಅಲ್ಲ. ಬಟ್ ನಾನು ಎಷ್ಟೋ ಕಡೆ ಹೋದಾಗ because ಅದು ಲಾಸ್ಟ್ ಡೈಲಾಗ್ ಆಗಿರೋದ್ರಿಂದ ಆಡಿಯನ್ಸ್ ಹೇಳ್ತಾರೆ, ಏ ಮದುವೆ ಅಂದ್ರೆ ಲವ್ ಚೆನ್ನಾಗಿತ್ತಲ್ಲ, ಮದುವೆ ಬೇಕಿರ್ಲಿಲ್ಲ ಅಲ್ವಾ ನಿನಗೆ ಅಂತ. ಅದನ್ನ ಅಷ್ಟೊಂದು ಅಂದ್ರೆ ಆ ಸಿನಿಮಾನ ಅಷ್ಟೊಂದು ಎಂಜಾಯ್ ಮಾಡಿರೋದಕ್ಕೆ ಅವ್ರಿಗೆ ಪ್ರತಿಯೊಂದು ಡೈಲಾಗ್ನ ಅಷ್ಟೊಂದು ಎಂಜಾಯ್ ಮಾಡ್ತಿದ್ದಾರೆ. ಸೊ ಅದರ ಅರ್ಥ ಅದು ಒಂದು ಹ್ಯೂಮರಸ್ ಆಗಿ ಹೇಳಿರುವಂಥದ್ದು. ಅಂದ್ರೆ ತುಂಬಾ ಜನ ನನಗೆ ಹೇಳಿರುವಂಥದ್ದಿದೆ. ಇವಾಗ ಲವ್ ಮಾಡಿ ಮದುವೆ ಆಗಿರೋ ಹತ್ರ ನನ್ಗದೊಂದು ಕ್ಯೂರಿಯಾಸಿಟಿ, ನಾನು ಯಾವಾಗಲೂ ಕೇಳ್ತೀನಿ, ಹೆಂಗಿದೆ ಇವಾಗ ಲೈಫ್ ಮದುವೆ ಆದ್ಮೇಲೆ, ಸಖತ್ತಾಗಿದ್ಯಾ ಇಲ್ಲ ನನ್ಗೂ ಸ್ವಲ್ಪ ಹೇಳಿ ಅಂತ. ನನಗೂ ಒಬ್ನು ಹೇಳಿಲ್ಲ ಮದುವೆ ಆದ್ಮೇಲೆ ಸಕ್ಕತ್ತಾಗಿದೆ ಗುರು, ಲವ್ಗಿಂತ ಮದುವೆ ಸೂಪರ್ ಆಗಿದೆ ಅಂತ ಯಾರು ಹೇಳಿಲ್ಲ. ಅಂದ್ರೆ ಜೆನ್ಯೂನ್ ಆಗಿ ಹೇಳಿದವರೆಲ್ಲ, ಇಲ್ಲ ಗುರು ಲವ್ ಚೆನ್ನಾಗಿತ್ತು, ಮನೆಗ್ ಬಂದ್ಮೇಲೆ ಇವಾಗ ಕಷ್ಟ ಆಗಿದೆ, ಮದುವೆ ಬೇಕಿರ್ಲಿಲ್ಲ ಅಂತ. ಅದನ್ನ ಸ್ವಲ್ಪ ಹ್ಯೂಮರ್ ಆಗಿ ಹೇಳೋದಕ್ಕೆ ಹೊರಟಿದ್ವಿ ಅಷ್ಟೇ.
ನಾನು ತುಂಬಾ ತಲೆ ಕೆಡ್ಸ್ಕೊಂಡೆ, Roopesh Shetty ಅವರು ನನಗ್ ಗೊತ್ತಿರೋಂಗ್ ಸಿಂಗಲ್ ಆಗಿರುವಂತದ್ದು, ಯಾಕೆ ಈ ತರ ಹೇಳಿದ್ರು ಕೊನೆಯಲ್ಲಿ ಅದೊಂಥರ ದೊಡ್ಡ ಮೆಸೇಜ್ ಕೊಡೋ ತರ ಹೇಳ್ಬಿಟ್ರು, ಏನ್ ವಿಷಯ ಅಂತ. ಏನೋ ಕತೆ, ರಿಯಲ್ ಕತೆ ಏನಾದ್ರು ಇದೆಯಾ?
ಇಲ್ಲ ಇಲ್ಲ, ನನ್ಗೆ ಮದುವೆ ಆಗಿಲ್ಲ, ನಾನು ಹೆಂಗ್ ಹೇಳಕ್ಕಾಗುತ್ತೆ. ಬಟ್ ಇಲ್ಲ, ನನ್ಗೆ ಎಷ್ಟೋ ಜನ ಹೇಳಿರೋದನ್ನ ಹ್ಯೂಮರ್ ಆಗಿ ಹೇಳಿರೋದು. ಅದರ ಅರ್ಥ ಮದುವೆ ಆದ್ಮೇಲೆ ಚೆನ್ನಾಗಿರಲ್ಲ ಲೈಫ್ ಅಂತಲ್ಲ, ರೆಸ್ಪಾನ್ಸಿಬಿಲಿಟಿ ಜಾಸ್ತಿ ಇರುತ್ತೆ. ಸೊ ಆ ಕ್ಯಾರೆಕ್ಟರ್ ಇದೆ ಅಲ್ಲ ಸತ್ಯ, ಅವನು ಹೇಳಿರುವಂಥದ್ದು. ಅಂದ್ರೆ ಮದುವೆಗೆ ಮುಂಚೆ ಅವನು ತುಂಬಾ ಆರಾಮಾಗಿದ್ದ, ಇವಾಗ ರಿಸ್ಟ್ರಿಕ್ಟೆಡ್ ಆಗಿದ್ದ ಅವನು.
ನಾನ್
ಎಂಡಲ್ಲಿ ನೀವು ನೋಡ್ತಾ ಇದ್ರೆ ಬೈಕಲ್ಲಿ ಏನೇನೋ ತಗೊಂಡ್ಬರ್ತಿದ್ದಾನಲ್ಲ, ಎಲ್ಲ ಹೇಳಕ್ಕಾಗಲ್ಲ. ಸೊ ಅವನ್ ಪಾತ್ರ ಬದಲಾವಣೆ ಆಗಿದೆ ಅಂತ ಒಂದು ಇಂಡೈರೆಕ್ಟ್ ಆಗಿ ಹಿಂಟ್ ಕೊಟ್ಟಿರೋದಷ್ಟೇ.
ಈಗ ನಿಮ್ಮದೇ ನಿರ್ದೇಶನ ಅಲ್ವಾ, ಯಾಕೆ ಈ ಲೈನ್ ಇಟ್ರು ಅಂತ ನಾನು ನಿಜವಾಗ್ಲೂ ತುಂಬಾ ಯೋಚನೆ ಮಾಡಿದ್ದೀನಿ. ನಿಜವಾಗ್ಲೂ ಅದು ಗೊತ್ತಿಲ್ಲ ನನಗೆ, ನನಗೂ ಐಡಿಯಾ ಇಲ್ಲ,
ಅಲ್ಲ, ನಿಮ್ ಪ್ರಕಾರ ಏನಕ್ಕಿರ್ಬೋದು? ಏನಾದ್ರೂ ಥಾಟ್ ಇದೆಯಾ ಇದಕ್ಕೆ ಇಟ್ಟಿರ್ಬೋದು ಅವನು ಅಂತ?
ಏನಂತ ಅದೇ ಅರ್ಥ ಆಗ್ಲಿಲ್ಲ, ಯಾಕೆ ಇಟ್ರು ಈ ಲೈನು ಅಂತ.
ಬಹುಶಃ ಮುಂದಿನ ದಿನಗಳಲ್ಲಿ ನಿಮ್ಗೇನೋ, ಅಂದ್ರೆ ಸಿನಿಮಾದ ಹೇಳ್ತಾ ಇದ್ದೀನಿ, ಬೇರೆ ಏನೂ ಅಲ್ಲ, ಅದ್ರದ್ದೇನೋ ಇರ್ಬೋದು ಮುಂದಿನ ದಿನಗಳಲ್ಲಿ.
ಸಿನಿಮಾದ್ದೇ?
ಹಾ, ಬಹುಶಃ ಹೌದು.
ಓಕೆ, ಸಿನಿಮಾದ್ದೇ ಅಲ್ವಾ, ಪಕ್ಕ ಅಲ್ವಾ?
ನನ್ ಲವ್ ಇರೋದಲ್ಲ,
ಓಕೆ, ಸಿನಿಮಾದ್ದೇನೆ ಹಾಗಾದ್ರೆ.
ಖಂಡಿತ ಅಲ್ಲ, ಸಿನಿಮಾದೇನೆ
ಪಾರ್ಟ್ 2 ಮಾಡೋ ಪ್ಲಾನ್ ಅಲ್ಲಿ ಇದ್ದೀರಾ, ಏನ್ ಕತೆ?
ಅದೇ. Because 100% ಮಾಡ್ತೀವಿ ಅಂತಲ್ಲ, ಬಟ್ ಅಲ್ಲೊಂದು ಒಳ್ಳೆ ಥ್ರೆಡ್ ಇದೆ.
ಹ್ಮ್
because ಅವನ್ ಇವಾಗ ಸಿನಿಮಾ ಎಂಡ್ ಆದಾಗ ಅವನೊಂದು ಸ್ವಲ್ಪ ಅವನ ಕ್ಯಾರೆಕ್ಟರ್ ಬದಲಾವಣೆ ಆಗಿದೆ. ಅವನು ಹೆಂಗಿದ್ದ ಫುಲ್ ಜರ್ನಿ ಸಿನಿಮಾದಲ್ಲಿ ಹೆಂಗಿದ್ದ ಒಬ್ಬ ಬೇಜವಾಬ್ದಾರಿಯ ಹುಡುಗ ಜವಾಬ್ದಾರಿಯ ಕಡೆಗೆ ಬಂದಿದ್ದಾನೆ.
ಹ್ಮ್
ಆದ್ರೆ ಅಲ್ಲಿ ಈಗ ನಾವು ಬರಿಬೇಕಾದ್ರೆ ನಮ್ಗೆ ಗೊತ್ತಿತ್ತು, ಇನ್ನೊಂದು ಏನಾದ್ರೂ ಇದ್ರ ಮುಂದುವರಿದ ಭಾಗ ಅಂತ ಬರೆಯೋದಾದ್ರೆ ಅದ್ರಲ್ಲಿ ಎಷ್ಟೋ ಆಯಾಮಗಳಿದೆ.
ಹ್ಮ್ ಹ್ಮ್ ಹ್ಮ್
ಈಗ ನಮಗೆ ಒಂದು ಒಳ್ಳೆ ವಿಷಯ ಇದೆ, ಅಂದ್ರೆ ಅದು ಈಗ ಸಮಾಜದಲ್ಲಿ ಆಗೋವಂಥದ್ದು.
ಹ್ಮ್ ಹ್ಮ್
ಇದು ನಾವು ಅಂದ್ಕೊಂಡಂಗೆ ಈಗ ಆಲ್ರೆಡಿ ತುಂಬಾ ದೊಡ್ಡದಾಗಿ ಜನರು ಇದನ್ನ ಅಕ್ಸೆಪ್ಟ್ ಮಾಡಿದ್ದಾರೆ. ಸೊ ಇನ್ನೂ ತುಂಬಾ ತುಂಬಾ ಜನ ಬಂದು ಇದನ್ನ ದೊಡ್ಡ ಲೆವೆಲ್ ಹಿಟ್ ಮಾಡಿದ್ರೆ ಬಹುಶಃ ಇದರ ಎಕ್ಸ್ಟೆಂಡೆಡ್ ವರ್ಷನ್ ಮಾಡುವಂತ ಮನ್ಸು ಬಂದ್ರು ಬರ್ಬೋದು.
ಓಕೆ, ಈ ಸಿನಿಮಾ ಪಾರ್ಟ್ 2 ಕೂಡ ಬರ್ಲಿ ಅಂತ ನಾನು ಹಾರೈಸ್ತೀನಿ.
Thank you, thank you so much.
Thank you.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.